ನಮ್ಮ ರೇಂಜಲ್ಲೇ ಬ್ಯಾನ್ ಆಗಿದೆ, ನಾವು ಅದಕ್ಕೆ ಸ್ಟಿಕ್ ಆನ್ ಆಗಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಬ್ಯಾನ್ ಆಗಿದೆ ರೇಂಜ್ ಅನ್ನೋಕ್ಕಿಂತ
ಅದು ದಾವಣಗೆರೆ ಜಿಲ್ಲೆ ಇದ್ರೊಳಗೆ.
ಎಲ್ಲ ರೇಂಜ್
ಬೇಕು ಅಂತ ಪಟ್ಟು ಹಿಡಿದ್ರೆ ಮುಂದೆ ಆಗಿ ಬೇಕು ಅಂತ ಪಟ್ಟು ಹಿಡ್ದಿದ್ದಾರೆ.
ಕೊಡೋ ಮಾತಂತೂ ಇಲ್ಲ. ಅಫಿಷಿಯಲಿ ನಾವು ಯಾವುದು ಕೊಡೋಕ್ಕೆ ಸಾಧ್ಯನೇ ಇಲ್ಲ, because order ಆಗಿದೆ.
Supreme Court, High Court.
Violation ಆದರೆ ಕೇಸ್ ಆಗುತ್ತೆ.
ಒಂದು ಜಿಲ್ಲೆಯಲ್ಲಿ ಕೊಟ್ಟು ಒಂದು ಜಿಲ್ಲೆಯಲ್ಲಿ ಕೊಡ್ತಿಲ್ಲ ಅನ್ನೋ
ನಮ್ಮ ಜಿಲ್ಲೆಯಲ್ಲಿ ಆರ್ಡರ್ ಆಗಿದೆ. ಬೆಂಗಳೂರು ಬೇಸ್ಡ್ ಆನ್ ಬೆಂಗಳೂರು ಕಾಲು ತುಳಿತದ ಮೇಲೆ ಒಂದು ಎಸ್ ಒ ಪಿ ಬಂದಿತ್ತು.
ಅಂದ್ರೆ ನನ್ನ ಫ್ರೆಂಡ್ ಲಾಯರ್.
ಸೊ ಕ್ರೌಡ್ ಎಲ್ಲಿ ಜಾಸ್ತಿ ಸೇರುತ್ತೆ ಅಲ್ಲಿ ಕೆಲವೊಂದು ಪ್ರಿಕಾಷನ್ಸ್ ತೊಗೊಳ್ಬೇಕು ಅನ್ನೋ ಕಾರಣಕ್ಕೆ
ನಮ್ಮ ಜಿಲ್ಲೆ ಬೇರೆ.
ನಾವು ಅದನ್ನು precaution as a precaution measure ಆಗಿ ಮಾಡಿಸಿದ್ದು. ಜಾಸ್ತಿ ಕ್ರೌಡಾಗಿ ಇದು ಮಾಡ್ತಾರೆ, ತುಳಿದಾಟ ಆಗಬಾರ್ದು ಅನ್ನೋ ಇದಕ್ಕೆ ಅಷ್ಟೆ, ಮತ್ತೇನಿಲ್ಲ. ಮತ್ತು ಹೆಂಗೂ ಇದು ಒಂದು ಪಿ ಐ ಎಲ್ಲೂ ಹಾಕಿದ್ರು, ಒಂದು Bengaluru D C P order ಮಾಡಿದ ಮೇಲೆ ಡಿಸ್ಮಿಸ್ಸು ಆಗಿತ್ತು ಹೈಕೋರ್ಟಲ್ಲಿ. ಆ ಎಲ್ಲ ಹಿನ್ನೆಲೆಯಲ್ಲಿ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಬ್ಯಾನ್ ಆಗಿತ್ತು. ಅದರಲ್ಲಿ ಏನೂ ಬ್ಯಾಡ್ ಇಂಟೆನ್ಷನ್ ಅಂತೂ ಇರಲಿಲ್ಲ. ಸೊ ಈಗ ಎಲ್ಲೆಲ್ಲಿ ವೈಲೇಷನ್ ಆಗಿದೆ, ಆರು ಏಳು ಕೇಸ್ ಆಗಿದೆ ನಮ್ಮ ಜಿಲ್ಲೆಯಲ್ಲಿ. ನಾನು ನಮ್ಮ ಮಾಧ್ಯಮದ ಮೂಲಕ ನಾನು ಮತ್ತೆ ರಿಕ್ವೆಸ್ಟ್ ಮಾಡ್ತೀನಿ, ಸುಮಾರು ಜನದ್ದು ಕಿವಿ ಎಲ್ಲ ಇದಾಗಿದೆ ಅಂತ ಈಗ ಬರ್ತಾ ಇದ್ದಾವೆ ರಿಪೋರ್ಟ್ಸ್. ನೀವೇ ಮಾಧ್ಯಮದಲ್ಲಿನೂ ನೀವು ಈ ಥರ ಮಾಡಿದ್ದೀರಿ. ಇಲ್ಲೇ ಹುಬ್ಳಿನಲ್ಲಿನೂ ಒಂದು ಮೆಡಿಕಲ್ ಹುಡುಗನಿಗೆ, ಹಾನಗಲ್ ಹುಡುಗ, ಅವನಿಗೆ ಕಿವಿ ಇದಾಗಿದೆ. ಆಮೇಲೆ ಪೊಲೀಸ್ ನಮ್ಮ ಇನ್ಸ್ಪೆಕ್ಟ್ರ್ ಒಬ್ರಿಗೇನು ಇನ್ಸ್ಪೆಕ್ಟ್ರ್ ಒಬ್ರಿಗೂ ಗಿಡ್ಡಿನೆಸ್ ಬಂದುಬಿಟ್ಟು ಅವರು ಸಾಗರದಲ್ಲಿ ಅವರು ಬಿದ್ದೋಗಿ ಈಗ ಟ್ರೀಟ್ಮೆಂಟಿಂದ ಸ್ವಲ್ಪ ಇದಾಗಿದ್ದಾರೆ, ರಿಕವರಿ ಆಗಿದ್ದಾರೆ. ಎಲ್ಲ ಕಡೆಯೂ ಸ್ವಲ್ಪ ಅದು DJ ಇದರಿಂದ ಮತ್ತು ಬ್ಯಾನ್ ಆಗಿದೆ.
Is diesel.
ಇದು ಅದು ಈಗ ಎಫೆಕ್ಟ್ ಆಗಿದೆ ಅನ್ನೋದಕ್ಕೆ ಬ್ಯಾನ್ ಅಂತಲ್ಲ, ಮುಂಚೆನೇ ಬ್ಯಾನ್ ಮಾಡಿಸಿದ್ವಿ ನಾವು. ಬಟ್ ಫರ್ದರ್ ಅದರದ್ದು ನೆಗೆಟಿವ್ ಅಂತೂ ತುಂಬಾ ನಿಮ್ಮ ಮಾಧ್ಯಮಗಳಲ್ಲೇ ಸಾಕಷ್ಟು ನೋಡಿ. ಇಲ್ಲಿ ತನಕ ನೈನು ಟೆನ್ನು ಡೆತ್ ಆಗಿದೆ
ಹ್ಮ್.
ವೈಬ್ರೇಷನ್ಸ್ಗೆ. ಹಾಗಾಗಿ ಮತ್ತು ಬೇಸ್ಡ್ ಆನ್ ಡಿಸ್ಮಿಸ್ ಮಾಡಿದಕ್ಕೂ ಹೈಕೋರ್ಟದ್ದು, ಮುಂಚೆನೇ ಸುಪ್ರೀಂ ಕೋರ್ಟ್ದಂತೂ ಇತ್ತು.
ಮೇಡಮ್, ಅವ್ರು ಡಿಸಿಬಲ್ ಅಳವಡಿಸ್ಕೊಂಡು ಮಾಡ್ತೀರಂತ.
ಡಿ ಜೆ ಡೆಸಿಬಲ್ಸ್ ಚಾನ್ಸೇ ಇಲ್ಲ. ಹಚ್ಚಿದ ತಕ್ಷಣ ಮೆಜರ್ ಮಾಡಿದ್ರೆ ಅದು ಜಾಸ್ತಿ ಬಂದೇ ಬರುತ್ತೆ, ಅದು ಒಂದೇ ಬಾಕ್ಸ್ ಇದ್ರೂ ಕೂಡ. ಸೊ ಡಿ ಜೆ ಅಂತ ಹೆಸರು ಹಾಕಿಬಿಟ್ಟೆ ಬ್ಯಾನ್ ಮಾಡಿರೋದ್ರಿಂದ ನಾವು ಹಚ್ಕೊ ಅಂತ ಹೇಳೋದಂತೂ ಸಾಧ್ಯನೇ ಇಲ್ಲ ರೀ. ವೈಲೇಷನ್ ಆದರೆ ಕೇಸ್ ಅಂತೂ ಆಗುತ್ತೆ. ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಎಲ್ಲರಿಗೂ, ಸ್ಪೀಕರ್ ಹಾಕೊಂಡು ಮಾಡಿರಿ ಅಂತ ಹೇಳಿದ್ದೀವಿ.
ಈಗ
ನಾವೇ ಬರ್ತೀವಿ, ಮನವಿ ಮಾಡ್ಕೊಂಡಾಗಿದೆ, ನೋಟಿಸು ಕೊಟ್ಟಾಗಿದೆ ಎಲ್ಲ.
ಗಣೇಶ್ ಮಂಡಳಿ ಅದಾರಲ್ಲ ಅವ್ರಿಗೆ
ಈ ಇನಿಷಿಯಲಿ ಈಗ ಒಂದು ತಿಂಗಳಿಂದ ಅದೇ ನಡೀತಾ ಇದೆ, ಕರೆದು ಮೀಟಿಂಗು ಮಾಡಿ ಆಗಿದೆ.
ಯಾಕಂದ್ರೆ ಇಷ್ಟು ಇಷ್ಟು ದಿನಕ್ಕೆ ಅಂತೇಳಿ ಪರ್ಮಿಷನ್ ತೊಗೊಂಡಿರ್ತಾರೆ ಮೇಡಮ್, ನಮಗೆ ಬಿಡಲ್ಲ ಅಂತೇಳಿ. ಒಂದು ನಾನು ಹದಿನೈದು ದಿವಸ ಕೂರಿಸ್ತೀವಿ, ಒಂದು ತಿಂಗಳ ಕೂರಿಸ್ತೀವಿ, ಈಗ ಪರ್ಮಿಷನ್ ತೊಗೊಂಡಿರ್ತಾರೆ. ಈಗ ಪ ಟೈಮ್ ಮುಗೀತು.
ನೋಡಿ, ನಾವೇನು ಅವ್ರಿಗೆ ಇವತ್ತು ಕಳಿಸ್ರಿ ಅಥವಾ ಇಷ್ಟೇ ದಿವ್ಸ ಕೂರಿಸ್ರಿ ಅಂತ ನಾವು ಮುಂಚೆ ನಾವು ಹೇಳಿರಲ್ಲ, ಅವರು ಅವರಾಗಲೇ ಡಿಸೈಡ್ ಮಾಡ್ಕೊಂಡಿರ್ತಾರೆ ಇಷ್ಟು ದಿನದಲ್ಲಿ ನಾವು ಕೂರಿಸ್ತೀವಿ, ಇಷ್ಟು ದಿವ್ಸಕ್ಕೆ ಬಿಡ್ತೀವಿ ಅಂತ. ಕೆಲವೊಬ್ಬರು ಕಾರಣಾಂತರಗಳಿಂದ ಯಾರು ಹಿರಿಯರು ತೀರ್ಕೊಂಡಾರೆ ಅದು ಇದು ಅನ್ನೋ ಕಾರಣಕ್ಕೆ ಕೆಲವೊಂದು ಪೋಸ್ಟ್ಪೋನ್ ಆಗಿದೆ, which is ಇದು ವೆರಿ ಜಿನ್ಯೂನ್ ರೀಸನ್. ಅಲ್ಲಿ ಆ ಏರಿಯಾದಲ್ಲಿ ಯಾರೋ ತೀರ್ಕೊಂಡ್ರು ಅನ್ನೋದಕ್ಕೆ ಒಂದು ಮೂರ್ನಾಲ್ಕು ಗಣಪತಿಗಳು ಆ ಥರ ಆಗಿತ್ತು. ಮೇಜರ್ ಮೇಜರ್ಲಿ ಎಲ್ಲ ಗಣಪತಿ ಹೋಗಿದೆ.
ಕೆಲವೊಂದು ಪಬ್ಲಿಕ್ ಪ್ಲೇಸ್ನೊಳಗೆ ಇರ್ತಾವಲ್ಲ ಮೇಡಮ್, ಅವರಿಗೆಲ್ಲ ಪಬ್ಲಿಕ್ ಎಲ್ಲ ಟ್ರಾನ್ಸ್ಪೋರ್ಟಿಗೆಲ್ಲ ಸಮಸ್ಯೆ ಆಗ್ತದೆ.
ಪಬ್ಲಿಕ್ ಪ್ಲೇಸಲ್ಲಿ ಇರ್ತಕ್ಕಂಥ ಗಣಪತಿಗಳಲ್ಲಿ ಇಲ್ಲ, ಈ ಮೇಜರ್ ಯಾವುದನ್ನು ಅವರು ಕೊಟ್ಟಿದ್ದ ಟೈಮ್ಗಿಂತ ಯಾವುದು ಪೋಸ್ಟ್ಪೋನ್ ಆಗಿಲ್ಲ. ಒಂದರ ಮೋಟೆಬೆನ್ನೂರು ಬಿಟ್ಟರೆ ಸವಣೂರು.
ಅವರೇ ಇಬ್ಬರೇ ಈಗ ನಾವು D J permission ಕೊಡೋಲ್ಲಿವರೆಗೂ ಬಿಡಲ್ಲ ಅಂತ.
ರಾಣೆಬೆನ್ನೂರು
ಕೂತು ಬಿಡಲಿ ಅಲ್ಲೇ ಗಣಪತಿ, ನೆಕ್ಸ್ಟ್ ಇಯರ್ ಬಿಡೋಣ.
ನೆಕ್ಸ್ಟ್ ಇಯರ್ ಬಿಡಲ್ಲ. ಜನರಿಗೆ ಸಮಸ್ಯೆ ಆಗುತ್ತೆ, ಭಾವನೆಗಳಿಗೆ ಧಕ್ಕೆ ಆಗುತ್ತೆ.
ಅದು ಎಲ್ಲರಿಗೂ ಯಾರಿಗಿರ್ಬೇಕು ಜವಾಬ್ದಾರಿ? ಕೂಡ್ಸೋರ್ಗಿರ್ಬೇಕು, ಮಂಡಳಿಯವ್ರಿಗಿರ್ಬೇಕು. ಆಮೇಲೆ ಗಣಪತಿಗೆ ಇಷ್ಟು ದಿನ ಕೂರಿಸ್ತೀವಿ ಅಂತೇಳಿ ಅಷ್ಟು ದಿನ ಕೂರಿಸ್ಬೇಕಂತ ಒಂದು ನಂಬಿಕೆ ಇರುತ್ತೆ. ಅದು ನಾನು ಅದನ್ನು ನನ್ನ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡಲ್ಲ. ಅವರು ಬಿಡಲ್ಲ ಅಂದರೆ ಅದು ನನ್ನ ನನ್ನ ಸಮಸ್ಯೆ ಅಲ್ಲ. ಅವರು ಅದನ್ನು
ಇಲ್ಲ, ಕೊನೆಗೆ ಅವ್ರು ಅಲ್ಲೇ ಬಿಟ್ಟು ಅದು ಯಾವಾಗ ಕೊಡಲೇ ಇಲ್ಲ, ಕೊಡಲೇವರೆಗೂ ಬಿಡಲ್ಲ ಅಂದ್ರೆ ಮುಂದಕ್ಕೆ ಹೋಗಿ.
ಆಫೀಷಿಯಲಿ ಕೊಡೋ ಮಾತೇ ಇಲ್ಲ, ಅದಂತೂ ಶ್ಯೂರ್.
ಹ್ಞೂ
ಅದ್ರ ಮೇಲೆ ಅವ್ರಿಗೆ ಬಿಟ್ಟಿದ್ದು.
ಇಲ್ಲ, ಗಣೇಶ ವಿಸರ್ಜನೆ ವಿಚಾರದಲ್ಲಿ ನೀವು ಯಾವ ಸ್ಟೆಪ್ ತಗೊಂತೀರಿ?
ನಾವು ಅವ್ರಿಗೆ ಯಾವ ದಿನ ಫಿಕ್ಸ್ ಮಾಡಿದಿರಿ ಅದೇ ದಿನ ಹೋಗಬೇಕು. ಬೇರೆ ದಿನ ಅವರು ಸಡನ್ನಾಗಿ ಒಂದು ಫಿಕ್ಸ್ ಮಾಡಿದ್ರೆ ನಮಗೆ ಬಂದೋಬಸ್ತ್ ಮಾಡಿಸೋದು ಕಷ್ಟ ಆಗುತ್ತೆ. ಈಗಾಗಲೇ ಏನೇನು ಡೇಟ್ ಕೊಟ್ಟಿದ್ದಾರೆ ಅದೇ ದಿನ ಹೋಗಬೇಕು ಅಂತ ನಾವು ಹೇಳಿದ್ದೀವಿ ಅವ್ರಿಗೆ, ಆಲ್ರೆಡಿ ಹೇಳಿದ್ದೀವಿ ಕೂಡ. ಅವರು ಪೋಸ್ಟ್ಪೋನ್ ಮಾಡ್ಕೋತಾ ಇದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಆದ್ರೂ ನಾವು ಅವತ್ತೇ ಯಾವತ್ತೇ ಡಿಸೈಡ್ ಮಾಡಿದರೆ ಅವತ್ತೇ ಹೋಗಿ ಅಂತ ಹೇಳ್ತಾ ಇದ್ದೀವಿ. ಮತ್ತೊಂದು ಸಲ ನಾನು ಮನವಿ ಮಾಡ್ತೀನಿ, ಅವ್ರು ಯಾವತ್ತು ಡಿಸ್ಕ ಡಿಸೈಡ್ ಮಾಡಿದ್ರೆ ಅವತ್ತು ಹೋದರೆ ಫರ್ದರ್ ಜಿಲ್ಲೆಯಲ್ಲಿ ಮುಂದೆ ಏನೋ ಹಬ್ಬಗಳು ಬರ್ತವೆ, ಅದಕ್ಕೆ ಯಾವುದೂ ಅಡೆತಡೆ ಆಗದೇ ಇರೋ ಥರ ಶಾಂತಿಯುತವಾಗಿ ಇರ್ಬೋದು. ಸುಮ್ಮನೆ ಅನ್ನೆಸೆಸರಿ ಪೋಸ್ಟ್ಪೋನ್ ಮಾಡ್ಕೋದ್ರಲ್ಲಿ ಅರ್ಥನೇ ಇಲ್ಲ. ಬ್ಯಾನ್ ಆಗಿರೋದ್ರಿಂದ ಅಧಿಕೃತವಾಗಿ ಕೊಡ್ತೀವಂತ ಹೇಳೋದೂ ಇಲ್ಲ. ಹಚ್ಕೊಳ್ಳಾರ್ದೇ ಸ್ಪೀಕರ್ ಹಾಕ್ಕೊಂಡು ವಿದಿನ್ ಡೆಸಿಬಲ್ ಲಿಮಿಟ್ಸಲ್ಲಿ ಶಾಂತಿಯುತವಾಗಿ ಕಳಿಸಿದ್ರೆ ನಾವು ಕೂಡ ಮುಂದೆ ನಿಂತು ಬಂದೋಬಸ್ತ್ ಮಾಡ್ತೀವಿ.
ಈಗ ವಿಸರ್ಜನೆಗೆ ಸಂಬಂಧಪಟ್ಟಂಗೆ ಎಷ್ಟು ಕೇಸ್ ಆಗಿದೆ ಮೇಡಮ್? D J ಅವರ ಆಚೆ ವಿಜಯ್
ಸೆವೆನ್ ಕೇಸ್ ಆಗಿದೆ ವೈಲೇಷನ್ ಮಾಡಿದ್ದಕ್ಕೆ.
ಅವ್ರೇನು ಸೀಸ್ ಮಾಡಿದ್ದಾರೆ ಮೇಡಮ್?
ಈದ್ ಮಿಲಾದ್ ಯಾವ ವೈಲೇಷನ್ ಆಗಿರೋದು?
ಒಂದಾಗಿದೆ
ಯಾವ?
ಚಿಕ್ಕೇರು, ಅದನ್ನು ಕೇಸಾಗಿದೆ. ಒಂದೇ, ಇಡೀ ಜಿಲ್ಲೆಯಲ್ಲಿ ಒಂದು ಕೇಸ್.